ಹಲೋ ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾ ಇರೋದು ಕಾರ್ತಿಕ ಮಾಸದ ಕಾರ್ತಿಕ ದೀಪೋತ್ಸವದ ಬಗ್ಗೆ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಸಬ್ಸ್ಕ್ರೈಬ್ ಆಗಲಾರ್ದೇ ಯಾರು ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ವಿಡಿಯೋದಲ್ಲಿ ಕೇವಲ ಕಾರ್ತಿಕ ದೀಪೋತ್ಸವದ ಬಗ್ಗೆ ಅದಂತೇಳಿ ಬೇಜಾರು ಮಾಡಿಕೊಂಡು ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ. ಇದರಲ್ಲಿ ಕೆಲವೊಂದು ಪ್ರೋಗ್ರಾಮ್ಗಳಿವೆ, ಅವು ನೋಡ್ಬೋದು ನೀವು. ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗ್ತದೆ, ದಯವಿಟ್ಟು ಅದನ್ನು ಸಂಪೂರ್ಣವಾಗಿ ನೋಡಿ. ಇಲ್ಲಿ ಕಾರ್ತಿಕ ದೀಪ ಹಚ್ಚೋಕ್ಕಿಂತ ಮುಂಚೆ ರಂಗೋಲಿ ಎಲ್ಲ ಹಾಕಿದ್ರು ಓಣ್ಯಾಗಿಂದ ಮಂದೆಲ್ಲ. ಆಮೇಲೆ ಅವೆಲ್ಲ ಪ್ರಣತಿ ಇಟ್ಟಿದ್ರು, ಅದರದೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಇನ್ನೊಂದು ವಿಷಯ ಅಂತಂದ್ರೆ, ಇಲ್ಲಿಂದ ಗುಡಿಯಿಂದ ಸ್ವಲ್ಪ ದೂರದೊಳಗೆ ಇನ್ನೊಂದು ಗುಡಿ ಇದೆ, ಅದು ಗಾಳಿ ದುರ್ಗಮ್ಮ ಗುಡಿ ಅಂತೇಳಿ. ಅಲ್ಲೂ ಕಾರ್ತಿಕ ದೀಪೋತ್ಸವ ಇತ್ತು. ಎರಡೂ ದೇವಸ್ಥಾನದ್ದು ಒಂದೇ ದಿನನೇ ಇತ್ತು. ಎರಡೂ ಗುಡಿನೂ ನಮ್ಮ ಏರಿಯಾದ್ವು ಇವು. ಹೀಗಾಗಿ ಭಾಳ ಚಂದ ಮಾಡಿದ್ರು. ಅದಕ್ಕೆ ಅಲ್ಲೂ ಒಮ್ಮೆ ಶೂಟಿಂಗ್ ಮಾಡ್ಕೊಂಡು ಬಂದೆ, ಇಲ್ಲೂ ಒಮ್ಮೆ ವಿಡಿಯೋ ಮಾಡ್ಕೊಂಬಂದಿದ್ದೆ. ಅದಕ್ಕೆ ಎರಡೂ ಕಡೆ ಹಾಕೇನಿ, ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಮೊದಲೇ ಹೇಳಿತಿದ್ದೆ. ಇದು ಈಶ್ವರ ದೇವಸ್ಥಾನ ಇದು. ಇಲ್ಲೇ ಎಲ್ಲ ದೇವಸ್ಥಾನಗಳು ಇಲ್ಲೇ ಒಳಗವ. ಗಣಪತಿ ಗುಡಿ, ನಾರಾಯಣನ ಗುಡಿ, ಸುಬ್ರಹ್ಮಣ್ಯ ಗುಡಿ, ಮತ್ತು ಸೂರ್ಯದೇವರ ಗುಡಿ, ಮತ್ತು ಇದು ಇನ್ನೊಂದು ಪಾರ್ವತಿ ಗುಡಿ. ಇಲ್ಲೇ ಎಲ್ಲ ದೇವಸ್ಥಾನಗಳು ಇಲ್ಲೇ ಅವ. ಭಾಳ ಹಳೆ ಕಾಲದ್ದು. ಹೀಗಾಗಿ ಇದನ್ನೊಂದು ಗುಡಿನ ತೋರಿಸ್ದಂಗೆ ಆತು, ಕಾರ್ತಿಕ ದೀಪೋತ್ಸವದ ಬಗ್ಗೆ ತೋರಿಸ್ಬೇಕಂತ ಇದನ್ನು ವಿಡಿಯೋ ಮಾಡಿದ್ದೆ. ಇಲ್ಲೇ ಒಂದು ಎರಡು ಮೂರು ಪ್ರೋಗ್ರಾಮ್ ಅದು ಈ ದೇವಸ್ಥಾನದೊಳಗೆ ಇವತ್ತು ಕಾರ್ಯಕ್ರಮ ಇಟ್ಟಿದ್ರು. ಒಬ್ಬರು ಅಧ್ಯಕ್ಷರನ್ನ ಕರೆಸಿದ್ರು. ಗುಡಿ ಹಿಂದೆ ಭಾಳ ದೊಡ್ಡ ಜಾಗ ಅದ. ಆ ಗುಡಿ ಒಳಗನ ಅಲ್ಲಿ ಒಂದು ಭಾಷಣಕ್ಕೆ ವ್ಯವಸ್ಥೆ ಮಾಡಿದ್ರು. ಅವ್ರು ವಂದೇ ಮಾತರಂ ಬಗ್ಗೆ ಅವರು ನಮಗೆ ಎಲ್ಲ ಹೇಳ್ತಾಯಿದ್ರು. ಈ ಭಾಷಣ ಭಾಳ ದೊಡ್ಡದಿತ್ತು, ಅದಕ್ಕೆ ನಾನು ಸ್ವಲ್ಪ ಹಾಕಿ ನಾನಾ ವಿಷಯ ಹೇಳ್ತಾಯಿದ್ದೆ. ಇಲ್ಲ ಗುಡಿ ಹಿಂದೆಲ್ಲ ಆಗ್ತಾನೆ ಮಂದಿ ಬರ್ಲಿತ್ತಿದ್ರು ಸ್ವಲ್ಪ ಸ್ವಲ್ಪ ಜನ. ಅದಕ್ಕೆ ಇದು ಎಷ್ಟೋ ಜನ ಕಾಣ್ಲಿತ್ತಾರ. ಇವ್ರು ನಮ್ಮ ಓಣ್ಯಾನ ಹುಡುಗರು, ಇದ್ರ ನಮ್ಮ ಮಗನೂ ಇದ್ದಾನೆ. ಇವರು ನಮ್ಮದು ವಿಡಿಯೋ ಮಾಡಂದ್ರೆ ಅದಕ್ಕೆ ನಾನು ಇವ್ರ ಕಡೆ ಒಂದು ಸಲ ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡಿದ್ದೆ. ಇನ್ನೂ ಜನ ಅವಾಗವಾಗ ಬರ್ಲಿತ್ತಿದ್ರು, ಅದಕ್ಕೆ ಸ್ವಲ್ಪ ಇತ್ತು. ನಾ ಇನ್ನೊಂದು ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅದ ಇದು ಗಾಳಿ ದುರ್ಗಮ್ಮ ದೇವಸ್ಥಾನ. ಇಲ್ಲಿ ಕಾರ್ತಿಕ ದೀಪೋತ್ಸವ ಇತ್ತು. ಇಲ್ಲೂ ಇನ್ನೂ ಅದ ಸ್ಟಾರ್ಟ್ ಆಗಿತ್ತು. ಎಲ್ಲ ಇಲ್ಲೂ ದೀಪದ್ದೆಲ್ಲ ಪ್ರಣತಿ ಇಟ್ಟು ವ್ಯವಸ್ಥೆ ಮಾಡಿಟ್ಟು ಹೋಗಿದ್ರು. ಅಂದ್ರೆ ಅಲ್ಲೂ ಪೂಜೆ ಮಾಡ್ಲಿಕ್ಕೆ ಬಂದರು ಜನ, ಇಲ್ಲೂ ಪೂಜೆ ಮಾಡ್ಲಿಕ್ಕೆ ಬಂದರು, ಎರಡೂ ಕಡೆಯೂ ಬಂದಿದ್ರು ಜನ. ಅದಕ್ಕೆ ಇಲ್ಲಿ ಸ್ವಲ್ಪ ಶಾಂತ ಅದ ಇಲ್ಲಿ. ಈ ದುರ್ಗಮ್ಮ ದೇವಿ ಗುಡಿ ಕಡೆ ಇನ್ನೊಂದು ವಿಶೇಷ ಏನಂತಂದ್ರೆ, ನಮ್ಮ ಏರಿಯಾದ ಒಬ್ಬರು ಭಟ್ರು ದೇವಿದ ಒಂದು ಚಿತ್ರವನ್ನು ರಂಗೋಲಿ ಒಳಗೆ ಬಿಡಿಸಿದ್ರು ಇಲ್ಲಿ. ಅದು ಭಾಳ ನೋಡೋಂಗಿತ್ತು. ಎಲ್ಲರೂ ನಿಂತ್ಕೊಂಡು ನೋಡಿದ್ರು. ಫುಲ್ ರಂಗೋಲಿ ಒಳಗನೆ ತೆಗೆದಿದ್ರು. ಅದು ಏನಿಲ್ಲ ಅಂದ್ರೆ 2 ತಾಸು ಕುತ್ಕೊಂಡು ಅವ್ರು ಮಾಡಿದ್ರು ಅದನ್ನು. ಅವ್ರ ಕಡೆ ಒಂದು ಕಲಾ ಅದ, ಅವರು ಚಂದ ತೆಗೆದ್ರು ಫುಲ್ ರಂಗೋಲಿ ಒಳಗನೆ. ಗುಡಿ ಮುಂದೆನೇ ಅಂಗಳದೊಳಗೆ ತೆಗೆದಿದ್ರು. ಅಂದ್ರೆ ದೀಪೋತ್ಸವ ಮಾಡಬೇಕು ಮತ್ತು ಇಲ್ಲಿ ಕುಂಕುಮಾರ್ಚನೆಯನ್ನು ಮಾಡಿಸ್ಬೇಕು ಬಂದವ್ರ ಕಡೆ ಅಂಥೇಳಿ ಮಾಡಿದ್ರು. ಈ ಕಡೆ ಮಾಡೋದು ಗುಡಿ ಒಳಗೆ ಒಂದು ಕಾರ್ಯಕ್ರಮ ಭಾಳ ಇದ್ದು ಅಂತ ಹೇಳಿದ್ನಲ್ಲ, ಅದರಾಗ ಇದು ಒಂದು ಸಂತರ ಭಜನೆ ಅಂತೇಳಿ ಅವರೆಲ್ಲ ಬಂದು ವಿಠಲನ ಹಾಡು, ಭಜನೆ, ಡಾನ್ಸು ಎಲ್ಲ ಮಾಡಿದರು. ಭಾಳ ಚಂದ ಇತ್ತು ಇದು. ಹೀಗಾಗಿ ಎರಡೂ ಕಡೆಯೂ ಬಿಡುವಂಗೆ ಇದ್ದಿದ್ದಿಲ್ಲ, ಅದಕ್ಕೆ ಎರಡೂ ವಿಡಿಯೋ ಮಾಡ್ಕೊಂಬಂದಿದ್ದೆ. ನೋಡಲಿಕ್ಕೆ ಎಲ್ಲೂ ಭಾಳ ಚಲೋ ಇತ್ತು. ಬಂದವರೆಲ್ಲನೂ ಇಲ್ಲಿ ಕಾರ್ತಿಕ ದೀಪವನ್ನು ಹಚ್ಚಿದ್ರು. ಎಲ್ಲ ಓಣ್ಯಾನ ಮಂದಿ ಫಸ್ಟಿಗೆ ಇಲ್ಲೇ ಮುಗಿಸಿ ಆಮೇಲೆ ಆ ಕಡೆ ಹೋಗಿದ್ವಿ ನಾವೆಲ್ಲರೂ. ಸಣ್ಣ ಹುಡುಗರು, ದೊಡ್ಡವರು ಎಲ್ಲರೂ ಬಂದಿದ್ದರು. ಮೊದಲು ಶಾಂತ ಇದ್ದಿದ್ದು ಆಮೇಲೆ ಒಮ್ಮೆ ಗದ್ದಲಾಗಿ ಹುಡುಗರೆಲ್ಲ ಬಂದು ದೀಪ ಹಚ್ಚೋದು ಮಾಡೋದು ಭಾಳ ಚಂದ ಕಾಣ್ಲಿತ್ತಿತ್ತು ಗುಡಿ. ದೀಪ ಹಚ್ಚಿದ ಮೇಲೆ ಒಂಥರ ಕಳ ಬಂತು ಗುಡಿಗೆ. ಬರೀ ದೀಪೋತ್ಸವದ ಕಾರ್ಯಕ್ರಮ ಚಂದ ಆತಲ್ಲಿ. ಎಲ್ಲ ನೋಡೋಂಗಿತ್ತು ರೀ. ಅದಕ್ಕೆ ನಾನು ಇದ್ರ ವಿಡಿಯೋ ಮಾಡಿದ್ದೆ, ನೀವು ನೋಡಲಿ ಅಂತೇಳಿ. ಮತ್ತು ಇಂಥ ಗುಡಿ ನಮಗೆಲ್ಲೂ ಸಿಗಂಗಿಲ್ಲ. ಬೇರೆ ಬೇರೆ ಕಡೆ ಅವ ಜಕಣಾಚಾರ್ಯ ಗುಡಿಗಳು. ಇಲ್ಲಿದೊಂದು ವಿಶೇಷ, ಯಾಕಂದ್ರೆ ಈ ಗುಡಿ ಒಳಗನೆ ಎಲ್ಲ ಒಂದು 7-8 ದೇವ್ರ ಗುಡಿ ಇವೆ ಇಲ್ಲಿ ಒಳಗನ.
ಆಮೇಲೆ ಈ ಕಡೆ ದೇವಸ್ಥಾನದೊಳಗೂ ಕಾರ್ತಿಕ ದೀಪೋತ್ಸವ ಮಾಡಿದ್ರು, ಅದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ಅದಕ್ಕೆ ಅದನ್ನೊಂದು ವಿಡಿಯೋ ಹಾಕೀನಿ. ಇಲ್ಲೂ ಭಾಳ ಚಂದ ಕಾಣ್ತಿತ್ತು. ಇದು ಮೇನ್ ರೋಡ್ನೊಳಗದ ಇದು. ಹಂಗಾಗಿ ಇಲ್ಲೆಲ್ಲ ರೋಡ್ ಮೇಲೆಲ್ಲ ದೀಪೋತ್ಸವ ಮಾಡಿದ್ರು. ಗುಡಿಗೆಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು. ಇಲ್ಲೂ ಭಾಳ ಜನ ಬಂದಿದ್ರು. ಅಲ್ಲಿ ಜನನ ಮತ್ತೆ ಇಲ್ಲಿ ಬಂದು ದೀಪೋತ್ಸವ ಮಾಡಿ ಅಲ್ಲಿಯೂ ಮತ್ತು ಹೊರಗಡೆ ಮಂದಿ ಎಲ್ಲ ಬಂದಿದ್ರು. ಇದು ಭಾಳ ಚಂದ ಕಾಣ್ಲಿತ್ತಿತ್ತು. ಅದಕ್ಕೆ ಇದನ್ನೊಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಇಲ್ಲೂ ಎಲ್ಲ ಜನ ಬಂದಿದ್ರು. ಗುಡಿ ಮುಂದೆ ಒಂದು ಕಟ್ಟೆ ಅದ. ಆ ಕಟ್ಟೆ ಮೇಲೆಲ್ಲ ಪ್ರಣತಿ ಇಟ್ಟು ದೀಪ ಎಲ್ಲ ಹಚ್ಚಿ ಭಾರಿ ಕಾಣ್ಲಿತ್ತಿತ್ತು. ದೀಪೋತ್ಸವದ ಕಾರ್ಯಕ್ರಮ ಅಂದ್ಮೇಲೆ ಊಟದ ವ್ಯವಸ್ಥೆ ಇತ್ತು. ಎರಡು ಕಡೆಯೂ ಪ್ರಸಾದ ವಿತರಣೆ ಇತ್ತು. ಇಲ್ಲಿದು ನಾನು ದ್ಯಾಮವ್ವನ ಗುಡಿ ಕಡೆದು ಒಂದು ವಿಡಿಯೋ ಮಾಡ್ಕೊಂಡು ಹಾಕಿದ್ದೆ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕಮೆಂಟ್ ಮಾಡಿ. ಇದುವರೆಗೂ ವಿಡಿಯೋ ಮಾಡಿ ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬ thanks.